ಈ ಸಿಕ್ಸ್ ಬಂದ್ಬಿಟ್ಟು ಫ್ಯಾಮಿಲಿ ಓರಿಯೆಂಟೆಡ್ ಪೀಪಲ್ ಸರ್ ಇವರು. ಫ್ಯಾ ಇವ್ರಿಗೆ ಏನಂತಂದರೆ ಇವ್ರಿಗೆ ಹೆಲ್ಪ್ ಬಂದ್ಬಿಟ್ಟು ಫ್ಯಾಮ್ಲಿಯಿಂದನೇ ಸಿಗೋದು.
ಹ್ಞೂ
ನೋಡಿ, Sachin Tendulkar his biggest inspiration was his family. ಅವ್ರ ಅಣ್ಣ ಸಪೋರ್ಟ್ ಮಾಡ್ತಾಯಿದ್ರು, ಅವ್ರ ಅಮ್ಮ ಸಪೋರ್ಟ್ ಮಾಡ್ತಾಯಿದ್ರು, ಅವರ ವೈಫ್, ಮಕ್ಕಳು ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು. ಎ ಆರ್ ರೆಹಮಾನ್ಗೂ ಅಷ್ಟೇ ಸರ್, ಅವ್ರ family is very important, six number. Rajkumar ಅವ್ರಿಗೂ ಅಷ್ಟೇ, ಅವ್ರ ಫ್ಯಾಮಿಲಿ, ಅವ್ರ ವೈಫ್ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು ಸರ್. ಸೊ ಈ ಸಿಕ್ಸ್ ನಂಬರ್ ಅವ್ರಿಗೆ ಫ್ಯಾಮ್ಲಿನ ತುಂಬ ಇಂಪಾರ್ಟೆಂಟು. ಆ ಥರ ಅವ್ರ ಫ್ಯಾಮ್ಲಿ ಮತ್ತು ಫ್ರೆಂಡ್ಸಿಂದ ತುಂಬ ಸಪೋರ್ಟ್ ಸಿಗುತ್ತೆ ಅವ್ರಿಗೆ, ಒಳ್ಳೆ. ಬಟ್ ಏನು ಅಂತಂದರೆ ಇವರು ಸ್ವಲ್ಪ ಕೆಲವೊಂದು ವಿಷಯದಲ್ಲಿ ಸ್ಲೋ, ಕೆಲವೊಂದು ವಿಷಯದಲ್ಲಿ ಮ್ಯಾನಿಪುಲೇಟಿವ್.
ಹ್ಞೂ ಹ್ಞೂ
ಅದನ್ನು ಇವರು ಸ್ವಲ್ಪ ನೋಡ್ಕೊಬೇಕು. ಯಾಕಂದರೆ ಏನಾಗುತ್ತೆ ಅಂದರೆ ಮ್ಯಾನಿಪುಲೇಷನ್ ಮಾಡಿದಾಗ ಒಂದು ಪರ್ಸನ್ ಒಂದ್ಸಲಿ ಮ್ಯಾನಿಪುಲೇಟ್ ಆಗ್ತಾನೆ, ಬಟ್ ಎಲ್ಲ ಸಲ ಮ್ಯಾನಿಪುಲೇಟ್ ಆಗಲ್ಲ, ಟ್ರೈ ಮಾಡಿಬಿಡ್ತಾರೆ ಮ್ಯಾನಿಪುಲೇಟ್ ಮಾಡೋದಕ್ಕೆ.
ಇವ್ರು ಟ್ರೈ ಮಾಡ್ತಾರೆ. ಹಾಂ.
ಸೊ ಡೆಫಿನೆಟ್ಲಿ ನೋಡಿ, ನಾವೇನೋ ಒಂದು ಸಿಕ್ಸ್ ನಂಬರಲ್ಲಿ ಹುಟ್ಟಿರೋರು ಸ್ವಲ್ಪ ಲಕ್ಕಿ ಅಂತ ಏನಕ್ಕೆ ಹೇಳ್ತೀರಿ ಅಂತಂದರೆ because they're more attracted to luxury. ಈ ಥರ ಎಲ್ಲ ಸ್ವಲ್ಪ ಈಸಿಯಾಗಿ ಸಿಗುತ್ತೆ ಇವ್ರಿಗೆ, ತುಂಬ ಈಸಿಯಾಗಿ ಸಿಗುತ್ತೆ.
ಹ್ಞೂ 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 ಅವ್ರದ್ದೇನಾದರೂ particular number, colour?
Yes sir, sir yes sir. So ಈ